ಬನ್ನಿ ಬನ್ನಿ ಬೆಳ್ಳಂ ಬೆಳಿಗ್ಗೆ ಫ್ರೆಶ್ ಅಡಿಗೆ ಮಾಡೋಣ. ಹೊಸ ಹೊಸ ತಿಂಡಿ ಥರ ಥರ ಅಡಿಗೆ ಕಲಿತು ಅಡಿಗೆ ಮಾಡೋಣ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ. ಘಮಿಸುವ ಮಸಾಲೆ ಖಾರ ಚಟಪಟ ಕಲಿಯೋಣ ಬಾರ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ. ಆಹಾ, ಎಂಥ ರುಚಿ, ಸವಿ ಸವಿ ರುಚಿ, ಘಮಿಸುವ ರಸಪಾಕ.
ಎಂಥ ರುಚಿ!
ನಮಸ್ಕಾರ ವೀಕ್ಷಕರೇ, ಆಹಾ ಎಂಥ ರುಚಿ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ ಸುಸ್ವಾಗತ. ನಾವಿವತ್ತು ನೋಡಿ ಎಂಥ ಒಳ್ಳೆಯ ವಾತಾವರಣ ಇರುವಂತಹ ಸಕ್ಕರೆ ನಾಡಿಗೆ ಬಂದಿದ್ದೀವಿ. ಸಕ್ಕರೆ ನಾಡು ಅಂದರೆ ನಿಮಗೆಲ್ಲ ಗೊತ್ತಾಗಿರ್ಬೇಕಲ್ವಾ? ಸಕ್ಕರೆ ನಾಡು ಮಂಡ್ಯಗೆ ಬಂದಿದ್ದೀವಿ. ಮಂಡ್ಯ ಅಂದ ತಕ್ಷಣ ನಿಮಗೆಲ್ಲ ಮುದ್ದೆ ಸಾರು ಬಾಯಲ್ಲಿ ನೀರೂರಿರುತ್ತೆ. ಮುದ್ದೆ ಜೊತೆಗೆ ಬಸ್ಸಾರು, ಸೊಪ್ಪು ಸಾರು, ಅದು ಎಂತೆಂತೆಂಥ ಸಾರುಗಳು ಮಾಡ್ತಾರೆ. ಆದರೆ ಮಂಡ್ಯದವರಿಗೆ ಎಲ್ಲರ್ಕಿಂತ ತುಂಬ ಇಷ್ಟವಾಗಿರೋದಂದರೆ ಮಟನ್ ಸಾರು. ಎಸ್, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಮುದ್ದೆಗೆ ಮಾಡುವಂತಹ ಮಟನ್ ಸಾರು ಮಾಡಿ ತೋರಿಸ್ತಾ ಇದ್ದಾರೆ. ಬನ್ನಿ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಪುನೀತಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಸೊ ಇವತ್ತು ನೀವು ಮಟನ್ ಸಾರು ಮಾಡ್ತಾ ಇದ್ದೀರಾ.
ಹೌದು.
ಪದಾರ್ಥಗಳು ತಯಾರಿದೆ ತಾನೇ?
ಹಾಂ, ಹೌದು, ತಯಾರಿದೆ.
ತಯಾರಿದೆ? ಸರಿ, ಹಾಗಾದ್ರೆ ಶುರು ಹಚ್ಕೊಂಡ್ಬಿಡಿ. ಹಾಗಾದ್ರೆ ಮೊದಲಿಗೆ ಏನು ಮಾಡ್ತೀರಾ?
ಹ್ಞೂ, ಸ್ಟವ್ ಅಂಟಿಸೋಣ, ಆಯಿಲ್ ಹಾಕ್ಕೊಳ್ಳೋಣ.
ಹಾಕೊಳ್ಳಿ ಎಣ್ಣೆ.
ಹ್ಞೂ, ಇದು ನಾಟಿ ಈರುಳ್ಳಿ ಅಂತ. ಇದು ಸಾಂಬಾರಿಗೆ ಎಲ್ಲ ತುಂಬ ರುಚಿಯಾಗಿ ಬರುತ್ತೆ.
ಹೌದಾ? ಚಿಕ್ಕ ಚಿಕ್ಕದು ಈರುಳ್ಳಿ. ಓಕೆ.
ಹಾಂ, ಹೌದು,
ಸೊ ಈರುಳ್ಳಿ, ಸಾಂಬಾರು ಈರುಳ್ಳಿನೂ ಅಂತಾರಲ್ವಾ ಎಲ್ಲ.
ಸಾಂಬಾರು. ಹಾಂ, ಫ್ರೈ ಮಾಡ್ಕೊಳ್ಳೋಣ. ಇದು
ಹ್ಞೂ
ಬೆಳ್ಳುಳ್ಳಿ ಹಾಕೊಳ್ಳೋಣ.
ಹ್ಞೂ
ನೆಕ್ಸ್ಟು ಶುಂಠಿ.
ಹ್ಞೂ ಓಕೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಆಯಿತು.
ಹ್ಞೂ, ಇವಾಗ ಕಾಳುಮೆಣಸು,
ಸೊ ಇದೆಲ್ಲ ಹ್ಞೂ
ಸ್ವಲ್ಪ ಚಕ್ಕೆ,
ಚಕ್ಕೆ.
ಮತ್ತು ಲವಂಗ.
ಹ್ಞೂ. ಸಾಮಾನ್ಯವಾಗಿ ಮಾಂಸಾಹಾರಿ ಅಡುಗೆ ಅಂದರೆ ಜಾಸ್ತಿ ಮಸಾಲೆ ಬೇಕಾಗತ್ತಲ್ಲ?
ಹಾಂ ಹೌದು.
ಇನ್ನೇನೇನು ಮಾಡ್ತೀರಾ ಅಡುಗೆ?
ಅದೇ ಮಟನ್ನು, ಚಿಕನ್ ಗ್ರೇವಿ.
ಹ್ಞೂ
ಮಟನಲ್ಲಿ ತುಂಬ ಮಾಡ್ತೀನಿ.
ಹ್ಞೂ ಹ್ಞೂ
ಚಿಕನ್ನು, ಸ್ವಲ್ಪ ಪುದೀನ,
ಹ್ಞೂ
ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಹ್ಞೂ ಹ್ಞೂ. ಈಗಲೇ ಹಾಕ್ಬಿಡ್ತೀರಾ ಕೊತ್ತಂಬರಿ?
ಹಾಂ, ಫ್ರೈಗೆ ಸ್ವಲ್ಪ ಹಾಕ್ಕೊಂಡು ಆಮೇಲೆ ಲಾಸ್ಟಿಗೆ ಸ್ವಲ್ಪ ಹಾಕೋಣ.
ಹಾಂ ಹಾಂ. ಹ್ಞೂ.
ಇದು ಬೇರೆ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ಇಷ್ಟೇ ಆಯ್ತಾ ಈಗಿದು ಹುರ್ಕೊಳ್ಳೋದು?
ಹಾಂ ಹಾಂ, ಇದು ಒಗ್ಗರಣೆ ಎಲ್ಲ ಆಯಿತು.
ಸರಿ. ಹಾಂ, ಅಲ್ಲಿದೆ.
ಇದನ್ನು ರುಬ್ಕೊ ಬರ್ಬೇಕು ಇವಾಗ.
ಓಕೆ, ಸರಿ.
ಇದೀಗ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ಹುರಿಯೋದಾಯ್ತು. ಸರಿ, ಓಕೆನಾ?
ಹ್ಞೂ,
ಸರಿ. ಈಗ ಹ್ಞೂ,
ಇದನ್ನು ರುಬ್ಕೊ ಬರೋಣ. ಹ್ಞೂ, ಇದು ರೆಡಿ ಇದೆ.
ಈಗಿದು ರುಬ್ಬಿರೋದಾ ಇದು?
ರುಬ್ಕೊ. ಹಾಂ, ರುಬ್ಬಿ ಇವಾಗ ಒಗ್ಗರಣೆಗೆ ಹಾಕೋಣ.
ಸರಿ, ಓಕೆ, ಸರಿ. ಹಾಗಿದ್ರೆ ಕುಕ್ಕರಾ? ಹ್ಞೂ ಹಾಂ ಹಾಂ
ಕುಕ್ಕರ್ ಇಡೋಣ ಇವಾಗ. ಒಂದು ಸ್ಪೂನ್ ಆಯಿಲ್ ಹಾಕೋಣ.
ಹ್ಞೂ
ಇವಾಗ ಇದು ಒಗ್ಗರಣೆಗೆ ಹಾಕಬೇಕು.
ಹ್ಞೂ ಸರಿ. ಸೊ ಅದು ರುಬ್ಬಿರೋದು ಹಾಕ್ಬಿಡ್ತೀರಾ ಈಗ ಎಣ್ಣೆಯಲ್ಲಿ ಡೈರೆಕ್ಟು?
ಹಾಂ, ಎಣ್ಣೆಲಿ ಹಾಕಬೇಕು.
ಓಕೆ.
ಎಣ್ಣೆ ಸ್ವಲ್ಪ ಕಾಯಲಿ.
ಹ್ಞೂ, ಹಾಕಿ. ಅಡುಗೆ ಮಾಡೋಕ್ಕೆ ಆಸಕ್ತಿನಾ?
ಹಾಂ, ಆಸಕ್ತಿ ಇದೆ.
ಹ್ಞೂ. ಮನೇಲಿ ಯಾರ್ಯಾರು ಇದ್ದಾರೆ?
ಹಸ್ಬೆಂಡು, ನಾನು, ಇಬ್ಬರು ಮಕ್ಕಳು ಇದ್ದಾರೆ.
ಹ್ಞೂ ಹ್ಞೂ. ಎಷ್ಟು ದೊಡ್ಡವರು ಮಕ್ಕಳು?
ಅಲ್ಲೇ ಒಬ್ಬಳು ಫೋರ್ತು, ಇನ್ನೊಬ್ಬ ಸೆಕೆಂಡ್.
ಹ್ಞೂ. ನಿಮ್ಮ ಅಡುಗೆ ಎಲ್ಲ ಇಷ್ಟನಾ ಅವ್ರಿಗೆ?
ತುಂಬ ಇಷ್ಟಪಡ್ತಾರೆ.
<laughs> ನನಗೆ ನೋಡಿ.
ನಾನ್ ವೆಜ್ ಅಂದರೆ ತುಂಬಾ ಇಷ್ಟ.
ಹಾಂ ಹಾಂ. ಸಾಮಾನ್ಯವಾಗಿ ಇಲ್ಲೆಲ್ಲ ರಾಗಿ ಮುದ್ದೆನೇ ಅಲ್ವಾ? ರಾಗಿ ಮುದ್ದೆಗೆನಾ ಮಾಡೋದು?
ಹಾಂ, ರಾಗಿ ಮುದ್ದೆ ಜಾಸ್ತಿ ಇಲ್ಲಿ ಫೇಮಸ್ ರಾಗಿ ಮುದ್ದೆ.
ಹ್ಞೂ, ರಾಗಿ ಮುದ್ದೆ <laughs> ದಿನ ಇರಲೇಬೇಕಾ?
ಹ್ಞೂ, ರಾಗಿ ಮುದ್ದೆನಾ?
ಹಾಂ.
ಹಾಂ, ದಿನ ಇರಲೇಬೇಕು.
ಯಾವ್ಯಾವ ಥರ ಸಾರುಗಳು ಮಾಡ್ತೀರಾ?
ನಾವು ಉಪ್ಸಾರು, ಹುಳಿ ಸಾರು, ಮಟನ್ನು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಕ್ಳಿಗಂತೂ ನಾನ್ ವೆಜ್ ಅಂದರೆ ತುಂಬ ಇಷ್ಟ.
ಹ್ಞೂ.
ನಾನ್ ವೆಜ್ ಅಂದರೆ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಮಟನ್ ಹಾಕೋಣ,
ಎಷ್ಟು ತಗೊಂಡಿದ್ದೀರಾ?
1 kg.
ಸರಿ.
ಇದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ.
ಹ್ಞೂ
ಇದು ಇದರಲ್ಲೇ ಚೆನ್ನಾಗಿ ಬೇಯಬೇಕು ಮಟನು.
ಹ್ಞೂ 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 ಕುಕ್ಕರಲ್ಲೇ ಡೈರೆಕ್ಟ್.
ಇದ್ರಲ್ಲಿ ಚೆನ್ನಾಗಿ ಬೆಂದ್ರೇ ಮಟನ್ಗೆಲ್ಲ ಚೆನ್ನಾಗಿ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಉಪ್ಪು ಹಾಕೋಣ.
ಹ್ಞೂ
ಇದರಲ್ಲೇ ಉಪ್ಪು ಹಾಕ್ಕೊಬಿಡ್ಬೇಕು.
ಹ್ಞೂ
ಇದರಲ್ಲೇ ಉಪ್ಪು ಹಾಕ್ಕೊಂಡ್ರೆ ಮಟನ್ನಿಗೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇದ್ರಲ್ಲಿ ಬೇಯಬೇಕು ಇವಾಗ.
ಹ್ಞೂ
ಇದ್ರಲ್ಲಿ ಬೇಯಲಿ ಸ್ವಲ್ಪ ಹೊತ್ತು, ಹಂಗೆ ಚೆನ್ನಾಗಿ ಉಪ್ಪೆಲ್ಲ ಹಿಡಿಯುತ್ತೆ ಇದರಲ್ಲಿ ಬೆಂದರೆ.
ಹ್ಞೂ ಹ್ಞೂ ಓಕೆ, ಈಗ ಪುನೀತ ನೆಕ್ಸ್ಟು ಇಟ್ಕೋತೀರಾ?
ನೆಕ್ಸ್ಟ್ ಈ ಕಡೆ ಇಟ್ಕೊಳ್ಳೋಣ, ಇದನ್ನು ಶಿಫ್ಟ್ ಮಾಡ್ಕೊಳ್ಳೋಣ.
ಓಕೆ.
ಈಗ ಚಿಕನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ.
ಹಾಂ, ಸೊ ಹೆಂಗಿದ್ರು ಅದು ಹುರಿದಿದ್ದೇ ಇದೆ ಅಲ್ವಾ ಪಾತ್ರೆ, ಪರವಾಗಿಲ್ಲ, ಎಣ್ಣೆದಲ್ವಾ?
ಹಾಂ, ಇದೆ ಪಾತ್ರೆ ಇದೆ. ಹಾಂ, 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಇದು ಚಿಕನ್ಗೆ ಆಲ್ರೆಡಿ ರುಬ್ಕೊಂಡಿದ್ದೀವಿ.
ಹಾಂ, ಓಕೆ, ಸೇಮ್ ಅದೇ ಥರನ ಈಗ ಆಲ್ರೆಡಿ ತೋರಿಸಿರೋದನ್ನೇ?
ಹಾಂ, ಸೇಮ್ ಅದೇ ರೆಸಿಪಿನೇ. ಹಾಂ, ಅದನ್ನೇ ರುಬ್ಕೊಂಡಿದ್ದೀವಿ ಇವಾಗ.
ಹಾಂ ಹಾಂ, ಸರಿ. ಸೊ ಅದನ್ನ ಈಗ ಅದೇ ಥರ ಎಣ್ಣೆಯಲ್ಲೇ ಹಾಕ್ತಾ ಇದ್ದೀರಾ ರುಬ್ಕೊಂಡಿರೋದು.
ಅದನ್ನು ಹಾಕ್ತಾಯಿದ್ದೀನಿ.
ಓಕೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕಿ, ಲವಂಗ, ಮೆಣಸು ಅಲ್ವಾ?
ಇಲ್ಲಿ ಚಕ್ಕೆ, ಲವಂಗ, ಹಾಂ, ಮೆಣಸು.
Okay, perfect.
ಇದು ಚೆನ್ನಾಗಿ ಫ್ರೈ ಆಗಬೇಕು.
ಹ್ಞೂ ಈಗ ಎರಡೂ ಬೇರೆ ಬೇರೆ ಥರ ಇರುತ್ತಾ ಅಥವಾ ಸೇಮ್ ಬರುತ್ತಾ?
ಇಲ್ಲ ಇಲ್ಲ, ಬೇರೆ ಥರ ಇರುತ್ತೆ ಅದು.
ಓಕೆ, ಸರಿ.
ಕಾಯಿ ಮತ್ತು ಸಾಂಬಾರು ಪುಡಿ ಎಲ್ಲ ಹಾಕಿರ್ತೀವಿ, ಹಾಂ, ಅದು ಬೇರೆ ಬರುತ್ತೆ.
ಹಾಂ, ಇನ್ನೂ ಬರುತ್ತೆ ಬೇರೆ ಸಾಮಾನು. ಹ್ಞೂ ಹ್ಞೂ ಸರಿ ಸರಿ.
ಇದು ಚೆನ್ನಾಗಿ ಫ್ರೈ ಆಗಬೇಕು.
ಹಾಂ ಹಾಂ. ನಿಮ್ಮ ಮಂಡ್ಯದ್ದು ಏನು ವಿಶೇಷ ಪುನೀತಾ?
ಮಂಡ್ಯ ವಿಶೇಷ ಅದೇ ನಾಟಿ ಸ್ಟೈಲು, ಇದೇ ನಾಟಿನೇ ಜಾಸ್ತಿ.
ಹ್ಞೂ ಹ್ಞೂ ಏನು ನಿಮ್ಮ ಹವ್ಯಾಸಗಳು, ಏನು ಮಾಡ್ತೀರಾ?
ಮನೆ ಕೆಲಸ, ಮಕ್ಕಳು ನೋಡ್ಕೊಳ್ಳೋದು ಇದೇನೆ.
ಹ್ಞೂ ಹ್ಞೂ
ಉಪ್ಪು ಹಾಕೊಳ್ಳೋಣ,
ಉಪ್ಪು. ಓಕೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಹ್ಞೂ
ಇದು ಮಸಾಲೆ ಚೆನ್ನಾಗಿ ಬೇಯಬೇಕು.
ಹೌದಲ್ಲ?
ಹಾಂ,
ಹ್ಞೂ ಹುರ್ಕೊಂಡಿರ್ತೀರಾ, ಅದು ಇನ್ನೂ ಚೆನ್ನಾಗಿ ಹ್ಞೂ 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 ಸೊ ಇದಕ್ಕೆ ಅದು ಒಂದು ಬೌಲು ಖಾರ ಎಲ್ಲ ಸೇರಿದೆ, ಒಂದು ಅರ್ಧ ಕೆಜಿಗೆ.
ಇಲ್ಲ, ಚೆನ್ನಾಗಿ ಬೇಯಬೇಕು. ಚಿಕನ್ ಹಾಕೊಳ್ಳೋಣ. ಹಾಂ
ಹ್ಞೂ ಇದರಲ್ಲೂ ಏನು ನಾಟಿ ಅಂತಿರತ್ತಾ ಹೇಗೆ?
ಹಾಂ, ನಾಟಿನೇ ಇದೂ ಚೆನ್ನಾಗಿರುತ್ತೆ. ನಾಟಿ ಸ್ಟೈಲ್ ಎಲ್ಲ ಹಾಕಿರ್ತೀವಲ್ಲ, ಈರುಳ್ಳಿ ಬೆಳ್ಳುಳ್ಳಿ,
ಹ್ಞೂ ಸೊ ಅದೇ ನಾಟಿ ಸ್ಟೈಲು.
ಅದೇ ನಾಟಿ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದು ಟೇಸ್ಟೆಲ್ಲ ತುಂಬ ಚೆನ್ನಾಗಿರುತ್ತೆ.
ಓಹೋ ಹೋ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬೇಯಬೇಕು, ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಹ್ಞೂ ನೀರು ಹಾಕ್ತೀರಾ? ಹಾಂ.
ನೀರು ಬಿಡುತ್ತೆ ಚಿಕನ್ನು, ಆದರೂ ಬಾಯ್ಲ್ ಆಗಬೇಕಲ್ಲ ಅದು ಚೆನ್ನಾಗಿ, ಹಂಗಾಗಿ ಸ್ವಲ್ಪ ಹಾಕ್ಕೋಬೇಕು, ತುಂಬ ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ.
ನೀರು ಹಾಕಿ. ಹ್ಞೂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಮುಚ್ಚಿಬಿಡೋಣ.
ಹ್ಞೂ. ಇದಾಗಿದೆ, ಚೆಕ್ ಮಾಡ್ತೀರಾ ಒಂದ್ಸರಿ?
ಇದಾಗಿದೆ, ಚೆಕ್ ಮಾಡಿ. ಹ್ಞೂ, ಕಾಯಿ ಕಡಲೆ ಎಲ್ಲ ರುಬ್ಕೊಂಡಿದ್ದೀವಲ್ಲ, ಸಾಂಬಾರು ಪುಡಿ ಎಲ್ಲ ಇದ್ರಲ್ಲಿ ಹಾಕೋಣ ಇವಾಗ.
ಇದ್ರಲ್ಲಿ ಹಾಕ್ತಿದ್ರಾ ಈಗ? ಹಾಂ, ಹಾಕಿ. ಏನೇನಿದೆ ಅದರಲ್ಲಿ?
ಕಾಯಿ, ಕಡಲೆ, ಸಾಂಬಾರು ಪೌಡ್ರು ಅಷ್ಟೇ ರುಬ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ, ಅಷ್ಟೇ. ಓಕೆ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ. ಕಡಲೆ ಅಂದರೆ ಹುರಿಗಡಲೆ?
ಹಾಂ, ಹುರ್ಗಡ್ಲೆ.
ಹುರಿಗಡಲೆ.
ಹಾಂ,
ಹ್ಞೂ ಹ್ಞೂ
ಇವಾಗ ಇದಕ್ಕೆ ನೀರು ಹಾಕ್ಕೊಬಿಡೋಣ.
ಹ್ಞೂ. ವೆಜಿಟೇರಿಯನ್ ಅಡುಗೆನೂ ಮಾಡ್ತೀರಾ? ಏನು ಮಾಡ್ತೀರಾ?
ಅದೇ ಉಪ್ಸಾರು, ಬೇಳೆ ಸಾರು.
ಹ್ಞೂ. ಬೇರೆ ಉಪ್ಸಾರು ಅಂದರೆ ಯಾವುದರಿಂದ ಮಾಡ್ತೀರಾ?
ಉಪ್ಸಾರು ಅಂದರೆ ತೊಗರಿಬೇಳೆ, ಸೊಪ್ಪು ಅದೆಲ್ಲ ಹಾಕಿ ಉಪ್ಸಾರು ಮಾಡ್ಬೋದು,
ಹಾಂ ಹಾಂ ಹಾಂ.
ಚೆನ್ನಾಗಿರುತ್ತೆ.
ಹ್ಞೂ
ಮಂಡ್ಯ ಸ್ಟೈಲ್, ಮಂಡ್ಯ ಕಡೆ ಅದೇ ಜಾಸ್ತಿ ಉಪ್ಸಾರೇ ಫೇಮಸ್ಸು.
ಹ್ಞೂ. ಹೌದಲ್ಲ?
ಹಾಂ,
ಹ್ಞೂ. ಮತ್ತು ಸ್ವೀಟಲ್ಲಿ?
ಬಸ್ಸಾರು, ಮಸೊಪ್ಪು.
ಹ್ಞೂ, ಮಸೊಪ್ಪು.
ಹಾಂ, ತುಂಬ ಚೆನ್ನಾಗಿರುತ್ತೆ ಮಸೊಪ್ಪು.
ಹ್ಞೂ ಹ್ಞೂ.
ಇವಾಗ ಇದು ಕ್ಲೋಸ್ ಮಾಡಿಬಿಡೋಣ.
ಮುಚ್ಚಿಬಿಡ್ತೀರಾ?
ಹಾಂ,
ಹ್ಞೂ.
ಇದು ನೋಡೋಣ ಇವಾಗ.
ನೋಡಿ, ಓ ಕುದೀತಾ ಇದೆ ಅಲ್ವಾ?
ಹಾಂ,
ಹ್ಞೂ.
ಇದು ಗಾಳಿಗೆ.
ಇದು ಆಗಬೇಕಾ ಇನ್ನು?
ಹಾಂ, ಇದು ಆಗಬೇಕಿನ್ನು, ಇನ್ನೂ ಆಗಬೇಕು.
ಆಯ್ತಾ ಇದು? ಇನ್ನೂ ಆಗಬೇಕು.
ಹಾಂ, ಬೇಯಬೇಕಲ್ಲ.
ಓಕೆ. ಇನ್ನು ಮುಚ್ಚಿಡ್ಬೇಕಾ?
ಹಾಂ, ಬೇಗ ಬೇಯುತ್ತೆ.
ಮುಚ್ಚಿದ್ರೆ ಬೇಗ ಬೇಯುತ್ತೇನಲ್ಲ? ಹಾಂ. ಅಡುಗೆ ಎಲ್ಲ ಯಾವಾಗಿಂದ ಪ್ರಾರಂಭ ಮಾಡಿದ್ರಿ? ಹೇಗೆ?
ಮದುವೆ ಆದಮೇಲೆ ಮಾಡಿದ್ದು.
ಮದುವೆ ಆದಮೇಲೆ ಮಾಡಲೇಬೇಕು ಅಂತನಾ?
ಹೌದು, ಮೊದಲೆಲ್ಲ ಬರ್ತಾ ಇರಲಿಲ್ಲ.
ಬರ್ತಿರ್ಲಿಲ್ಲ. ಯಾರು ಕಲ್ಸ್ಕೊಟ್ರು ಹಾಗಿದ್ರೆ?
ನಮ್ಮ ಅತ್ತೆ ಹತ್ರನೂ ತುಂಬ ಕಲ್ತಿದ್ದೀನಿ.
ಓ, ನಿಮ್ಮ ಅತ್ತೆ ಎಕ್ಸ್ಪರ್ಟ್ ಆಗಿದ್ರೆ.
ಅವ್ರ ಅಡುಗೆಲಿ ತುಂಬ ಎಕ್ಸ್ಪರ್ಟ್ ಇದ್ದಾರೆ.
ಓ
ವೆಜ್ಜೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಹೌದಾ? ಹಾಂ ಹಾಂ ಹಾಂ.
ತಿಂಡಿ ಎಲ್ಲ ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಓಹೋ, ಸೂಪರ್.
ಅವರಿಂದನೇ ನಾನು ತುಂಬ ಕಲ್ತಿದ್ದೀನಿ.
ಕಲ್ತಿದ್ದೀರಾ?
ಹಾಂ, ಸ್ವಲ್ಪ ಮೆಚ್ಬೇಡ.
ಓಕೆ ಓಕೆ. ಸೊ ನೋಡಿ, ಅತ್ತೆಗೂ ಹೊಗಳ್ತಾ ಇದ್ದಾರೆ, ಎಂತ ಒಳ್ಳೆ ಸೊಸೆ ಇದ್ದಾರೆ, ಅತ್ತೆಯಿಂದ ಕಲ್ತಿದ್ದೀನಿ ಅಡುಗೆ ಅಂತ ಹೇಳ್ತಾ ಇದ್ದಾರೆ. That's really very good actually.
ನಂಗೆ ಮದುವೆ ಆದಾಗ ಬರ್ತಾನೆ ಇರಲಿಲ್ಲ ಅಡುಗೆ ಎಲ್ಲ.
ಹ್ಞೂ ಹ್ಞೂ. ಹೌದು ಮತ್ತೆ.
ಅವರೇ ತುಂಬ ಕಲಿಸಿದ್ದಾರೆ ಅಡುಗೆ ಮಾಡೋದೆಲ್ಲ.
ಓ ಸೂಪರ್. ಪುನೀತ್ ಅವರೇ, ಈಗ ಯಾವ್ದಾವ್ದು ಎಷ್ಟೆಷ್ಟು ರೆಡಿ ಆಗ್ತಾ ಇದೆ ಈಗ?
ಚಿಕನ್ ಇನ್ನೇನು ಆಲ್ಮೋಸ್ಟ್ ಆಗುತ್ತೆ.
ಓ, ಕುದೀತಾ ಇದೆ. ಆಯ್ತಾ ಇದು?
ಹಾಂ ಹಾಂ,
ಇದು ಯಾರಿಗಿಷ್ಟ? ನಿಮ್ಮ ಮಗಳಿಗಿಷ್ಟನಾ ಮಗನಿಗಿಷ್ಟನಾ?
ಮಗಳಿಗಂತೂ ತುಂಬಾ ಇಷ್ಟ.
ಮಗಳಿಗೆ ತುಂಬಾ ಇಷ್ಟನಾ? ಏನ್ ನಿಮ್ಮ ಮಗಳ ಹೆಸರು?
ಅಕ್ಷತಾ ಅಂತ.
ಅಡುಗೆಗೆ ಬರ್ತಾಳ ಹೆಲ್ಪಿಗೆ?
ಹಾಂ, ಬರ್ತಾಳೆ
ಕರೀರಿ ಮತ್ತೆ. ಎಲ್ಲಿ ಅಕ್ಷತಾ?
ಅಕ್ಷತಾ.
ಓಕೆ, ಬಾಮ ಇಲ್ಲಿ ಬಾ. ನೋಡು ಅಮ್ಮ ಏನ್ ಮಾಡ್ತಾ ಇದ್ದಾರೆ, ನಿಂಗೆ ಇಷ್ಟನಾ? ಅಮ್ಮ ಮಾಡೋದು ಏನ್ ಇಷ್ಟ ನಿಂಗೆ?
ನನಗೆ ಚಿಕನ್
Chicken chops. Okay, ಎಷ್ಟನೇ ಕ್ಲಾಸ್ ನೀನು?
Fourth standard.
Okay, ಈಗ ಅಮ್ಮ ಮಾಡ್ಕೊಡ್ತಾರೆ, ನೀನು ಟೇಸ್ಟ್ ಮಾಡ್ತೀಯಾ? ಆ್ಯಕ್ಚುಲಿ ಚಿಕನ್ ಅಂದರೆ ಮಕ್ಕಳಿಗೆಲ್ಲ ತುಂಬಾ ಆರೋಗ್ಯಕ್ಕೆ ಹೆಲ್ತಿ ಅಲ್ವಾ?
ಹಾಂ, ಆರೋಗ್ಯಕ್ಕೆ ಹೆಲ್ದಿ.
ಈಗ ಯಾರು ಮಾಂಸಾಹಾರಿಗಳಿರ್ತಾರೆ, ಸೊ ಅದೊಂಥರ ಎನರ್ಜಿ ಕೊಡುತ್ತೆ, ಹೈ ಪ್ರೋಟೀನು ಆ್ಯಕ್ಚುಲಿ ಮಕ್ಕಳಿಗೆ ಅಲ್ವಾ ಅಲ್ವಾ?
ಹಾಂ, ಹೌದು. ಪ್ರೋಟೀನ್. ಹಾಂ, ಹೌದು.
ಸೊ ಸಸ್ಯಾಹಾರದಿಂದ ಸ್ವಲ್ಪ ಕಮ್ಮಿ ಸಿಗತ್ತೆ ನಮಗೆ, ಒಂದಿಷ್ಟು ಏನೋ ಒಂದು ಪನ್ನೀರು ಕಾಳುಗಳು ಅಷ್ಟು ಸಿಗತ್ತೆ.
ಹಾಂ
ಸೊ ಅದು ತುಂಬಾ healthy energy food, high protein, low fat ಎಲ್ಲ ರೀತಿಯಿಂದ.
ಹಾಂ, ಹೌದು. ಹಾಂ,
ಚಿಕನ್ ಇಷ್ಟ ಮಗನಿಗೆ?
ಇವ್ಳಿಗೆ ಚಿಕನ್ ಅಂದ್ರೇ ಇಷ್ಟ. ಮಗನಿಗೆ ಮಟನ್ ಅಂದರೆ ಇಷ್ಟ.
ಮಗನಿಗೆ ಮಟನ್ ಅಂದರೆ ಇಷ್ಟನಾ?
ಮಗನಿಗೆ ಅವ್ರ ಅಪ್ಪಂಗೆ ಮಟನ್ ಅಂದರೆ ಇಷ್ಟ.
ಓಹೋ ಹೋ. ಸೊ
ಮಗಳಿಗೆ ನನಗೆ ಚಿಕನ್ ಅಂದರೆ ಇಷ್ಟ.
ಅದರಲ್ಲೂ ಆ್ಯಕ್ಚುಲಿ ಲೈಕ್ ಎಲ್ಲ vitamin B, vitamin B12, zinc, so ಆ ಥರ ಎಲ್ಲ ಹೇರಳವಾದಂಥ ವಿಟಮಿನ್ ಇದೆ ಅದರಲ್ಲಿ.
ಹ್ಞೂ, ಹೌದು. ಹ್ಞೂ, ಇರುತ್ತೆ ಅದು. ಹಾಂ,
ಮಟನ್ ಸಾಂಬಾರ್ ಹಾಗೂ ಚಿಕನ್ ಗ್ರೇವಿ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ.
ಮಂಡ್ಯ ಮಟನ್ ಸಾರು ಮಾಡುವ ವಿಧಾನ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಕಾದ ನಂತರ ಸಾಂಬಾರ್ ಈರುಳ್ಳಿ ಹಾಕಿ ಬಾಡಿಸಿ. ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಸೊಪ್ಪು, ಅರಿಶಿನ ಇಷ್ಟನ್ನು ಹಾಕಿ ಹುರಿದು ನುಣ್ಣಗೆ ರುಬ್ಬಿಕೊಳ್ಳಿ. ಈಗ ಕುಕ್ಕರ್ಗೆ ಎಣ್ಣೆ ಹಾಕಿ ಬಿಸಿಯಾದ ಕೂಡಲೇ ರುಬ್ಬಿದ ಮಸಾಲ ಹಾಕಿ ಮಂದ ಉರಿಯಲ್ಲಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ. ನಂತರ ಸ್ವಚ್ಛಗೊಳಿಸಿದ ಮಟನ್ ಮತ್ತು ಉಪ್ಪು ಹಾಕಿ ಮಸಾಲೆ ಸರಿಯಾಗಿ ಮಿಕ್ಸ್ ಆಗುವವರೆಗೂ ಕೂಡಿಸಿ ಮುಚ್ಚಳ ಮುಚ್ಚಿ ಕೂಗಿಸಿ. ಹುರಿಗಡಲೆ, ತೆಂಗಿನಕಾಯಿ, ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ರುಬ್ಬಿಕೊಂಡು ಮಟನ್ಗೆ ಸೇರಿಸಿ. ಅಗತ್ಯಕ್ಕೆ ತಕ್ಕಷ್ಟು ನೀರು ಬೆರೆಸಿ ಚೆನ್ನಾಗಿ ಕೂಡಿಸಿ 8ರಿಂದ 10 ನಿಮಿಷಗಳ ಕಾಲ ಬೇಯಿಸಿದರೆ ಮಂಡ್ಯ ಸ್ಟೈಲ್ ಮಟನ್ ಸಾರು ಸಿದ್ಧ. ಮಂಡ್ಯ ಚಿಕನ್ ಸಾರು ಮಾಡುವ ವಿಧಾನ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈಗಾಗಲೇ ಮಟನ್ಗೆ ತಿಳಿಸಿದ ಮಸಾಲೆ ಅಂದರೆ ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಸೊಪ್ಪು, ಅರಿಶಿನ ಇಷ್ಟನ್ನು ಹಾಕಿ ರುಬ್ಬಿ ಹಸಿ ವಾಸನೆ ಹೋಗುವವರೆಗೂ ಎಣ್ಣೆಯಲ್ಲಿ ಬಾಡಿಸಿ. ಇದಕ್ಕೆ ಉಪ್ಪು ಮತ್ತು ಚಿಕನ್ ಹಾಕಿ ಅಗತ್ಯಕ್ಕೆ ತಕ್ಕಷ್ಟು ನೀರು ಬೆರೆಸಿ ಬೇಯಲು ಬಿಡಿ. ಸುಮಾರು 10ರಿಂದ 15 ನಿಮಿಷಗಳ ಕಾಲ ಬೇಯಿಸಿದರೆ ಘಮ ಘಮಿಸುವ ಮಂಡ್ಯ ಶೈಲಿಯ ಚಿಕನ್ ಸಾರು ತಯಾರ್.
ಚಿಕನ್ ಆಗಿದೆ.
ಆಗಿದೆನಾ?
ಹಾಂ,
ಅವಳು ಟೇಸ್ಟ್ ಮಾಡಿ ಹೇಳ್ತಾಳೆ ಹೇಗೆ ಅಂತ.
ಹ್ಞೂ, ಸ್ಟವ್ ಆಫ್ ಮಾಡಿಬಿಡೋಣ.
ಮಾಡ್ತೀರಾ? ಮಾಡಿ.
ಹ್ಞೂ, ಚಪಾತಿ
ಓಕೆ. ಅಕ್ಷತಾ, ಸಾಮಾನ್ಯವಾಗಿ ಚಿಕನ್ ಜೊತೆಗೆ ರಾಗಿ ಮುದ್ದೆನಾ, ರೊಟ್ಟಿನ, ಚಪಾತಿನ ಏನು ಇಷ್ಟ?
ಚಪಾತಿ.
ಚಪಾತಿ. ಓಕೆ.
ಚಪಾತಿ ಜೊತೆ ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಹಾಂ, ಹ್ಞೂ. ಓ, ಸೊ ಈಗ ನಾನಂತೂ ವೀಕ್ಷಕರೇ, ನಾನು ಇದರ ರುಚಿ ನೋಡ್ತಾ ಇಲ್ಲ, ಅಕ್ಷತಾ ನನ್ನ ಪರವಾಗಿ ರುಚಿ ನೋಡ್ತಾ ಇದ್ದಾಳೆ, ಹೇಗಾಗಿದೆ ಅಂತ ಹೇಳ್ತಾಳೆ ಈಗ.
ಓಕೆ, ಬಿಸಿ ಬಿಸಿ ಇದೆ, ಹುಷಾರಾಗಿ ತಿಂತೀಯಾ? ಸ್ಪೂನ್ ಕೊಡಿ ಅವಳಿಗೆ. ಓಕೆ.
ಬಿಸಿ ಇದೆ, ತಿನ್ನು.
ಹೇಗಿದೆ?
ಸೂಪರ್.
ಸೂಪರ್.
ಇದು 4 ವಿಷಲ್ ಆಗಿದೆ.
ಪುನೀತ್ ಅವ್ರೆ, ಆಗಿದೆನಾ?
ಇವಾಗ ತೆಗಿಯೋಣ.
ತೆಗಿತೀರಾ?
ಹಾಂ, ತೆಗೆದು ಸರ್ವ್ ಮಾಡೋಣ.
ಸಾಕ್ಷಾತ್ತಾಗಿ ಬಾಯಲ್ಲಿ ನೀರು ಬರ್ತಾ ಇದೆನಾ?
ಬೌಲಿಗೆ ತಗೊಳ್ಳೋಣ ಇವಾಗ.
ಹಾ ಸರಿ.
ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ.
ಸ್ವಲ್ಪ ತಗೊಳ್ಳಿ, ಸ್ವಲ್ಪ ತಗೊಳ್ಳಿ. ಬರೀ ಗ್ರೇವಿ ತಗೊಳ್ಳಿ.
ಮಟನ್ ಸಾಂಬಾರ್, ಗ್ರೇವಿ, ಮುದ್ದೆ, ಅನ್ನ ರೆಡಿಯಾಗಿದೆ.
ಹಾ, ಓಕೆ ಓಕೆ, ಸೂಪರ್. ವೀಕ್ಷಕರೇ ನೋಡಿದ್ರಲ್ಲ, ರಾಗಿ ಮುದ್ದೆ ಜೊತೆಗೆ ಮಟನ್ ಸಾರಿದೆ, ಅನ್ನನೂ ಇದೆ, ಅನ್ನದ ಜೊತೆಗೆ ಚಿಕನ್ ಗ್ರೇವಿ, ಎಲ್ಲವೂ ಒಂಥರ ಮಂಡ್ಯ ಜಿಲ್ಲೆಯ ನಾಗಮಂಗಲದ ವಿಶೇಷ ನಾಟಿ ಸ್ಟೈಲ್ ಮಾಡಿ ತೋರಿಸಿದ್ದಾರೆ ಪುನೀತಾ ಅವರು. ಧನ್ಯವಾದಗಳು ಪುನೀತಾ ಅವರು ತಮಗೆ.
Thank you.
ವೀಕ್ಷಕರೇ, ಸಕ್ಕರೆ ನಾಡು ಮಂಡ್ಯಕ್ಕೆ ಬಂದು ಮಂಡ್ಯದ ಮುದ್ದೆ ಜೊತೆಗೆ ಸಾಂಬಾರ್ ತಿಂದಿದ್ರೆ ಹೇಗೆ ಅನ್ನೋ ರೀತಿಯಲ್ಲಿ ನಾವು ಇವತ್ತು ವಿಶೇಷವಾಗಿ ಮುದ್ದೆಗಾಗಿ, ಚಪಾತಿಗಾಗಿ, ರೊಟ್ಟಿಗಾಗಿ, ಯಾವ್ದ್ರ ಜೊತೆಗಾದ್ರೂ ಕೂಡ ನೀವು ಸವಿಬಹುದಾದಂತಹ ಒಂದು ಚಿಕನ್ ಹಾಗೂ ಮಟನ್ ಐಟಮ್ ತೋರಿಸಿದ್ದಾರೆ. ಮಂಡ್ಯದ ನಾಗಮಂಗಲದ ವಿಶೇಷ ಇದು ಒಂದು ಖಾದ್ಯವಾಗಿತ್ತು, ಜನಪ್ರಿಯವಾದಂತ. ಅಂದ್ರೆ ಸಾಮಾನ್ಯವಾಗಿ ದಿನನಿತ್ಯ ಈ ಒಂದು ರಾಗಿ ಮುದ್ದೆ ಜೊತೆ ಮಟನ್ ಸಾರು, ಚಿಕನ್ ಅಡುಗೆ ಎಲ್ಲ ಮಾಡ್ಕೊಳ್ಳದೆ ಇಲ್ವೇ ಇಲ್ಲ ಮಂಡ್ಯದ ಜನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮ ಇಷ್ಟ ಆಗಿದ್ರೆ ನಮಗೆ ದಯವಿಟ್ಟು ತಿಳಿಸಿ. ಬನ್ನಿ ಹಾಗಾದ್ರೆ ಹಿತ ಮಿತ ಶುಚಿ ರುಚಿ ಸಾಧಿಸೋಣ. ಆಹಾ ಎಂಥ ರುಚಿ ಅನ್ನೋಣ, ಏನಂತೀರಿ?
ಘಮಿಸುವ ಮಸಾಲೆ ಖಾರ ಚಟಪಟ ಕಲಿಯೋಣ ಬಾರ. ಎಂಥ ರುಚಿ.
ಅಮ್ಮ ನಂಗೂ ಸ್ವಲ್ಪ. ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ.
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ. aahayentharuchi, ಸವಿ ಸವಿ ರುಚಿ, ಘಮಿಸುವ ರಸಪಾಕ.
ಎಂಥ ರುಚಿ.